ತುಮಕೂರು ನಗರದಲ್ಲಿ ಸುಮಾರು ಒಂದು ನಾನ್ನೂರಿಂದ ನಾನ್ನೂರೈವತ್ತು ಅಂಗಡಿ ಇದೆ. ಸಮಸ್ಯೆ ಏನು ಅಂದ್ರೆ, ಪಾಲಿಕೆಯವರು ನಮ್ಮ ಸಲೂನ್ನ ಕಸವನ್ನ ಹಾಕ್ಸ್ಕೊಂಡು, ಅಂದ್ರೆ ತಮ್ಗೆಲ್ಲ ಗೊತ್ತಿದೆ, ಈಗ ಸಲೂನ್ನಲ್ಲಿ ಕೂದಲುಗಳು ಇರುತ್ತೆ, ಅದನ್ನ ಹಾಕಿಸ್ಕೊಳ್ಳೋದಕ್ಕೆ ಸ್ವಲ್ಪ ವಿಳಂಬ ಮಾಡ್ತಾರೆ. ವಿಳಂಬ ಅಂದ್ರೆ ಆ, ಆಟೋದವ್ರನ್ನ ಕೇಳಿದ್ರೆ ಟ್ಯಾಕ್ಟ್ರಿ ಹೇಳ್ತಾ ಇದಾರೆ, ಟ್ಯಾಕ್ಟ್ರಿ ಅವ್ರನ್ನ ಕೇಳಿದ್ರೆ ಆಟೋದವ್ರು ತಗೊಂಡೋಗ್ತಾರೆ ಅಂತ, ಬಟ್ ಯಾರು ತಗೊಂಡೋಗ್ತಾ ಇಲ್ಲ. ಹಾಗಾಗಿ ತಮ್ಮ ಸಲೂನ್ ಅವರು ಏನ್ ಮಾಡಿದ್ದಾರೆ, ಮಾಲೀಕರು ಏನ್ ಮಾಡಿದ್ದಾರೆ, ಒಂದು ಪ್ಲಾಸ್ಟಿಕ್ ಚೀಲಗಳು ಏನ್ ಬರುತ್ತೆ ಅದರಲ್ಲಿ ತುಂಬಿಸಿದೆ, ತುಂಬಾ ತುಂಬಿಸಿ ಎಲ್ಲ ಒಂದ್ ಕಡೆ ಇಕ್ಕಿದ್ದಾರೆ. ಮತ್ತೆ ನಾಳೆ ಒಂದಿನ ಯಾವುದೋ ಒಂದು ಪ್ರದೇಶದಲ್ಲಿ ಹೋಗಿ ಆ, ಚೆಲ್ಲುವಂತಹ ಕೆಲಸಗಳಾಗ್ತಾ ಇದೆ. ಬಟ್ ಅದಾಗ್ಬಾರ್ದು, ಯಾಕೆಂದ್ರೆ ಅದು ತಪ್ಪದು. ಆ ಥರ ಏನಕ್ಕೆ ಆಗುತ್ತೆ, ಅದು ಆಗೋದಕ್ಕೆ ಕಾರಣ ಯಾರು? ಇವ್ರು ಮೊದಲು ಪಾಲಿಕೆಯವ್ರು ಬಂದು ಆಟೋಗಳಲ್ಲಿ ಈಗ ಸಲೂನ್ ಇರ್ತಕ್ಕಂಥ ಕೂದಲುಗಳು ಏನು ನಾವು ಪ್ಯಾಕನ್ನ ಮಾಡಿರ್ತೀವಿ, ಅದನ್ನ ತಗೊಂಡ್ತಾ ಇರೋದಕ್ಕೆ ಈ ತರ ಕೆಲಸಗಳು ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಆಯುಕ್ತರಿಗೆ ಒಂದು ಮನವಿಯನ್ನ ಮಾಡ್ಲಕ್ ಬಂದಿದ್ದು, ಆಯುಕ್ತರ ಕಾರಣಾಂತರಗಳು ನಮಗೆ ಸಿಕ್ಕಿಲ್ಲ. ಹಾಗಾಗಿ ಆರೋಗ್ಯಾಧಿಕಾರಿಗಳಾದಂತಹ ವೀರೇಶ್ ಕಲ್ಮಠ ಅವ್ರ ಹತ್ರ ಹೋಗಿದ್ವಿ. ತಮ್ಮ ಸಲೂನ್ನ ಒಂದು ಕಷ್ಟಗಳು ನಾವು ಹೇಳ್ಕೊಂಡ್ವಿ ಅವ್ರ ಹತ್ರ. ಹೇಳ್ಕೊಂಡಾಗ ಅದಕ್ಕೆ ಅವ್ರನ್ನ ಸಂಬಂಧಪಟ್ಟವ್ರನ್ನ ಕರೆಸಿ ಅದಕ್ಕೆ ಯಾವ ರೀತಿಯಲ್ಲಿ ಆಯೋಜನೆಯನ್ನ ಮಾಡಬೇಕು ಅಂತೇಳಿ ಅವರು ತಿಳಿಸಿದ್ದಾರೆ. ನಾಳೆಯಿಂದ ಈ ಥರ ಸಮಸ್ಯೆಗಳಾಗಲ್ಲ, ಈ ಥರ ಎಲ್ಲಿ ಸಮಸ್ಯೆ ಆಗುತ್ತೋ ನಮ್ಮ ಗಮನಕ್ಕೆ ತಗೊಂಬನ್ನಿ ಅಂತೇಳಿ ಅವರ ದೂರವಾಣಿ ನಂಬರ್ ಸಹ ನಮಗೆ ಕೊಟ್ಟಿರ್ತಾರೆ.